ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸಾಧನ ಅವರು ಅನಿಕೇತ್ನ ಬಾತ್ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಆಗ ಅನಿಕೇತು, ಚಿಕ್ಕಿ ಇಲ್ಲಿ ಬಾತ್ರೂಮು ವೆಟ್ಟಾಗಿದೆ, ನಾನಿಲ್ಲಿ ಡ್ರೈ ಇದ್ರೆ ಮಾತ್ರ ನಾನು ಹೋಗೋದು, ಇದನ್ನೆಲ್ಲ ಒರೆಸ್ಕೊಡು ಬನ್ನಿ ಚಿಕ್ಕಿ ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಆಗ ಸಿಹಿ, ಅನಿ ನಿಮ್ಮ ಮನೇಲಿ ನೀನು ಬಾತ್ರೂಮ್ಗೆ ಹೋದಾಗ ಸ್ನಾನ ಮಾಡ್ಕೋಬೇಕಾದ್ರೆ ವೆಟ್ ಆಗೇ ಆಗುತ್ತೆ ತಾನೇ ಅಂತ ಹೇಳಿದ್ರೆ, ಆಗ ಅನಿ, ನಾನು ನಮ್ಮ ಮನೆಯಲ್ಲಿ ಸ್ನಾನ ಮಾಡಬೇಕಾದ್ರೆ ಬಾತ್ ಟಬ್ಬಲ್ಲಿ ಮಾಡ್ತೀನಿ, ಇಲ್ಲಿ ನೋಡಿದ್ರೆ ನಿಮ್ಮ ಬಾತ್ರೂಮು ಚಿಕ್ಕದಾಗಿದೆ ಅಂತ ಹೇಳ್ತಾನೆ. ಆಗ ವಿಶ್ವ ಅವರು, ಚಾಮ್ ಹಾಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರೆ. ಆಗ ಭಾರ್ಗವಿ ನಗ್ತಾ ಇರ್ತಾರೆ. ಆಗ ಆಗ ಸೂರ್ಯ ಅವರು, ಅನಿ ಆ ರೀತಿ ಮಾಡಬಾರ್ದಪ್ಪ ಅಂತ ಹೇಳಿದ್ರೆ, ಆಗ ಅನಿ, ತಾತ ಈ ಬಾತ್ರೂಮಲ್ಲಿ ಒಬ್ರು ಕೂಡ ನಿಂತ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಇಲ್ಲಿ ಎ ಸಿನೂ ಇಲ್ಲ, ನನಗೆ ಈ ಮನೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ, ತುಂಬಾನೇ ಬೋರ್ ಆಗ್ತಾ ಇದೆ, ನಾವಿಲ್ಲಿಂದ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ರಾಮ್ ಬರ್ತಾರೆ. ಅನಿ ಪುಟ, ಯಾಕಷ್ಟೊಂದು ಜೋರಾಗಿ ಕಿರ್ಚಾಡ್ತಾ ಇದೆಯಾ? ಈ ಮನೆ ಚಿಕ್ಕದಾಗಿರ್ಬೋದು, ಆದರೆ ಈ ಮನೇಲಿರೋರ್ ಮನಸ್ಸು ತುಂಬಾನೇ ಬ್ಯೂಟಿಫುಲ್ ಆಗಿದೆ ಗೊತ್ತಾ ನಿನಗೆ? ಇದು ನಮ್ಮ ಮನೆನೇ ಗೊತ್ತಾ ನಿನಗೆ? ನಾನು ಇಷ್ಟು ದಿನ ಯಾರ ಹತ್ರನೂ ಹೇಳಿರ್ಲಿಲ್ಲ, ನಾನು ಈ ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ದೀನಿ, ಹಂಗಾಗಿ ಇದು ನಮ್ಮ ಮನೆನೇ ಅಂತ ಹೇಳಿದ ಮೇಲೆ ಅನಿ ವಾಶ್ರೂಮ್ಗೆ ಹೋಗ್ತಾನೆ. ನಂತರ ರಾಮ್ ಅವರು, ನಾನು ಈ ಮನೆನ ತಗೊಂಡಿದ್ದೀನಿ ಅಂತ ಅಂದ ಮಾತ್ರಕ್ಕೆ ಸೀತಾ ಅವರು ಸುಮ್ಮನೆ ಇಲ್ಲ, ಬಾಡಿಗೆನ ಕಟ್ತಾನೆ ಇದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಗ ಪ್ರಿಯಾ ಅವರು, ಸೀತಾ ತುಂಬಾನೇ ಸ್ವಾಭಿಮಾನಿ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ಏನ್ ಅಳಿ ಅಂದ್ರೆ ಈ ಮನೆನ ನೀವು ತಗೊಂಡಿದ್ದೀರಾ, ಆದ್ರೂ ಸೀತಾ ಬಾಡಿಗೆ ಕಟ್ತಾ ಇದ್ದಾಳ, ಯಾಕೆ ಅಂದ್ರೆ ನೀವಿಬ್ರು ಮದ್ವೆ ಆಗಿ ಗಂಡ ಹೆಂಡತಿ ಆಗ್ತಾ ಇದ್ದೀರಾ, ಗಂಡ ಹೆಂಡತಿ ನಡುವೆ ವ್ಯವಹಾರ ಇದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನಾನು ಮದ್ವೆ ಆದ್ಮೇಲೂ ಕೂಡ ಬಾಡಿಗೆನ ಕೊಡ್ತೀನಿ, ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ಬೇಕು, ಇದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡಿ, ಅದು ಅಲ್ಲದೆ ನನಗೆ ತವ್ರ ಮನೆ ಅಂತ ಇರೋದು ಇದು ಒಂದೇ ಮನೆ, ಅದಕ್ಕೋಸ್ಕರ ನಾನು ಪ್ರತಿ ತಿಂಗಳು ಕೂಡ ಬಾಡಿಗೆ ಕಟ್ತೀನಿ, ಇದಕ್ಕೆ ನಿಮ್ಮ ಒಪ್ಪಿಗೆ ಬೇಕು ತಾತ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ಸೀತಾ ನೀನು ಎಂಥ ಸ್ವಾಭಿಮಾನಿ ಅಂತ ನನಗೆ ಗೊತ್ತಿತ್ತು, ಆದರೆ ಇವಾಗ ತುಂಬಾನೇ ಎತ್ತರದ ಸ್ಥಾನದಲ್ಲಿ ನನಗೆ ಕಾಣಿಸ್ತಾ ಇದೆಯಾ ಕಣಮ್ಮ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಇವಳು ಗಂಡನ ಸಾಲನೇ ತೀರಿಸ್ತೀನಿ ಅಂತ ಹೇಳಿದ ಮೇಲೆ ಬೇರೆಯವರ ಆಸ್ತಿಗೆ ಆಸೆ ಪಡ್ತಾಳಾ? ಖಂಡಿತ ಇಲ್ಲ ಭಾರ್ಗವಿ, ನಿಂದು ಒಳ್ಳೆ ಗುಡ್ ಚಾಯ್ಸ್ ಅಂತ ಅಂದ್ಕೊಳ್ತಾರೆ. ಆಗ ಸೂರಿ, ಸರಿ ಸರಿ ಮುಂದಿನ ಕಾರ್ಯಕ್ರಮನ ನೋಡೋಣ, ಇಬ್ರು ಕೂಡ ಹೊರಗಡೆ ಹೋಗಿ ಮಾತಾಡ್ಕೊಂಡು ಬಂದ್ರಲ್ಲ, ಏನಾದರೂ ಬದಲಾವಣೆ ಇದೆಯೋ ಅಂತ ಕೇಳ್ತಾರೆ. ಆಗ ರಾಮು ನಥಿಂಗ್ ತಾತ ಅಂತ ಹೇಳಿದ್ಮೇಲೆ ಆಗ ವಿಶ್ವ ಅವರು, ಸರಿ ಸರಿ ಆಯ್ತು, ಹಾಗಾದ್ರೆ ತಾಂಬೂಲನ ಬದಲಾಯಿಸ್ಕೊಳ್ಳೋಣವಾ ಅಂತ ಕೇಳ್ತಾರೆ. ಆಗ ಸಿಹಿ, ಆಯ್ತು ತಾಂಬೂಲನ ಬದಲಾಯಿಸ್ಕೊಳ್ಳೋಣ, ಹ್ಞೂ ಹ್ಞೂ ಅಂತ ಹೇಳಿ ತಾಂಬೂಲನ ತಗೊಂಡ್ ಬರ್ತಾಳೆ. ಆಗ ರಾಮು, ಪ್ರಿಯಾ ಅಶೋಕ್ ಎಲ್ಲಿ, ತಾಂಬೂಲನ ಬದಲಾಯಿಸ್ಕೊಳ್ಬೇಕಾದ್ರೂ ಅಶೋಕ್ ಇಲ್ವಲ್ಲ ಅಂತ ಕೇಳಿದ್ರೆ, ಆಗ ಪ್ರಿಯಾ ಅವರು, ಸಾರಿ ರಾಮ್, ಅಶೋಕ್ ಇವಾಗ ಮಲೇಷ್ಯಾಗ ಹೋಗಿದ್ದಾನೆ ಅಂತ ಹೇಳಿದ್ರೆ, ಆಗ ರಾಮ್ ಅವರು, ಏನು ಹೇಳ್ತಿದ್ಯಾ ಪ್ರಿಯಾ, ನಾನು ಅಷ್ಟೊಂದು ಕ್ಲಿಯರ್ ಕಟ್ಟಾಗಿ ಅವನಿಗೆ ಹೇಳಿದ್ರು ಕೂಡ ನನ್ನ ಜೊತೆ ಇರದೆ ಮಲೇಷ್ಯಾಗೆ ಹೋಗಿದ್ದಾನ ಅಂತ ಕೇಳ್ತಾರೆ.
ಆಗ ಪ್ರಿಯಾ ಅವರು, ಪ್ಲೀಸ್ ಕೋಪ ಮಾಡ್ಕೋಬೇಡಿ ರಾಮ್, ಇವೆಂಟು ಮಿಸ್ಅಪ್ ಆಗೋದು ಬೇಡ ಅಂತ ನಿಮಗೆ ಹೇಳ್ದೇನೆ ಹೋಗಿದ್ದಾನೆ. ಅಟ್ಲೀಸ್ಟ್ ನಿಮ್ಮ ಜೊತೆ ನಿಮ್ಮ ಹುಡುಗಿನಾದರೂ ಇದ್ದಾರೆ, ನನ್ನ ಜೊತೆ ನನ್ನ ಗಂಡನೂ ಇಲ್ಲ. ಹೇಳ್ಬೇಕು ಅಂದರೆ ನಾನು ಕೋಪ ಮಾಡ್ಕೋಬೇಕು, ನಾನೇ ಇಷ್ಟೊಂದು ಆರಾಮಾಗಿದ್ದೀನಿ ಅಂದಮೇಲೆ ನೀವು ಆರಾಮಾಗಿ ಇರ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ, it's okay Appu, ನಾವು ಇವಾಗ ಸಂಬಂಧನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀವಿ. ಮುಂದೆ ನಿನ್ನ ಎಂಗೇಜ್ಮೆಂಟ್ಗೆ ನಿನ್ನ ಫ್ರೆಂಡ್ಸು ಎಲ್ಲ ಸಂಬಂಧಿಕರನ್ನ ಇನ್ವೈಟ್ ಮಾಡೋಣ, ಆಫೀಸ್ಗೆ ರಜಾ ಕೊಡೋಣ. ಆಗ ಅಶೋಕು ಯಾವುದೇ ರೀತಿ ನೆಪ ಹೇಳಿ ಎಲ್ಲೂ ಕೂಡ ಹೋಗಲ್ಲ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ಹಾಗಾದರೆ ನೀವು ನಿಶ್ಚಿತಾರ್ಥನ ತುಂಬಾ ಗ್ರ್ಯಾಂಡಾಗಿ ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಸೂರ್ಯ ಅವರು, ಹೌದಮ್ಮ, ನನ್ನ ಮೊದಲನೇ ಮಗನ ಮಗ ಇವನು, ನಿಶ್ಚಿತಾರ್ಥನ ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ, ಜೊತೆಗೆ ಮದುವೆನ ಧಾಮ್ ಧೂಮ್ ಅಂತ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ತಾತ ನೀವು ನಿಮ್ಮ ಮೊಮ್ಮಗನ ಮದುವೆನ ತುಂಬಾ ಗ್ರ್ಯಾಂಡಾಗಿ ಮಾಡ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಆದರೆ ನಮಗೆ ತಕ್ಕಂಗೆ ನಾವು ಅಷ್ಟೇ ಗ್ರ್ಯಾಂಡಾಗಿ ಮಾಡ್ಕೊಡೋಕ್ಕೆ ಆಗ್ಬೇಕಲ್ವಾ, ಅದಕ್ಕೆ ನಮ್ಮ ಕೈಲಾದಷ್ಟು ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ನೋಡಮ್ಮ ಸೀತಾ, ನನಗಿರೋ ಒಬ್ಬನೇ ಮೊಮ್ಮಗನ ಮದುವೆನ ನಾನು ತುಂಬಾ ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಷಯದಲ್ಲಿ ಮಾತ್ರ ನಾನು ಯಾರ ಮಾತನ್ನು ಕೇಳೋದಿಲ್ಲ. ನಿನ್ನ ಸ್ವಾಭಿಮಾನಕ್ಕೆ ಮತ್ತು ಗೌರವಕ್ಕೆ ಧಕ್ಕೆ ಬರಬಾರ್ದು ಅಂತ ನಾನು ನೀನು ಬಾಡಿಗೆ ಕೊಡ್ತೀನಿ ಅಂತ ಅಂದ್ರೂ ಒಪ್ಕೊಂಡಿದ್ದೀನಿ. ಆದರೆ ಈ ವಿಷಯದಲ್ಲಿ ಮಾತ್ರ ನೀನು ಮಾತಾಡಬೇಡ ಕಣಮ್ಮ, ಬಿಟ್ಟರೆ ನೀನು ಮದುವೆ ಖರ್ಚನ್ನು ನಾನೇ ನೋಡ್ಕೊಳ್ತೀನಿ ಅಂತ ಹೇಳಿದ್ರು ಹೇಳ್ತೀಯಾ. ನೋಡಮ್ಮ ಸೀತಾ, ನಿನ್ನ ನಮ್ಮ ಮನೆಗೆ ಅದ್ಧೂರಿಯಾಗಿ ಬರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಣ್ಣ ಅತ್ತಿಗೆಗೆ ಅವ್ರದ್ದೇ ಆದ ಖರ್ಚಿರುತ್ತೆ. ನೀನು ಈ ಪುಟ್ಟ ಮಗು ಜವಾಬ್ದಾರಿನ ಎಷ್ಟು ದಿನ ಅಂತ ಒಬ್ಬಳೇ ನಿಭಾಯಿಸ್ತೀಯಾ? ನೀನಿವಾಗ ನಮ್ಮನೆಯಲ್ಲಿ ಒಬ್ಬಳಾಗ್ತಾ ಇದೀಯಾ. ನನ್ನ ಈ ಆಸೆಗೆ ಅಡ್ಡ ಬರಬೇಡ ಕಣಮ್ಮ ಸೀತಾ ಅಂತ ಹೇಳ್ತಾರೆ. ಆಗ ಸೂರಿ ಹೇಳಿದ್ದನ್ನೆಲ್ಲ ಕೇಳಿ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಆಗ ಶಾಂತಜ್ಜಿಯವರು, ನಿಮ್ಮ ಮನಸ್ಸು ಎಷ್ಟು ದೊಡ್ಡದೋ, ಇವತ್ತಿನ ಕಾಲದಲ್ಲಿ ಎಷ್ಟೇ ಶ್ರೀಮಂತರಾಗಿದ್ರೂ ಕೂಡ ಹೆಣ್ಣಿನ ಕಡೆಯವರೇ ಖರ್ಚನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನೀವು ನಮ್ಮ ಸೀತಂಗೆ ಯಾವುದೇ ರೀತಿ ಹೊರೆ ಆಗಬಾರ್ದು ಅಂತ ಎಲ್ಲನೂ ನೀವೇ ನೋಡ್ಕೊಳ್ತಾ ಇದ್ದೀರಾ. ನಮ್ಮ ಸೀತಾ ನಿಮ್ಮ ಮನೆಗೆ ಬರೋದಕ್ಕೆ ತುಂಬಾನೇ ಪುಣ್ಯ ಮಾಡಿದ್ಲು ಅಂತ ಹೇಳ್ತಾರೆ. ಆಗ ಭಾರ್ಗವಿ ಅವರು, ಸಮಯ ಮೀರೋದಕ್ಕೂ ಮುಂಚೆ ತಾಂಬೂಲನ ಬದಲಾಯಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಸಿಹಿ ಸರಿ ಆಯಿತು ಅಂತ ಹೇಳಿ ತಾಂಬೂಲನ ತಗೊಂಡು ಬರ್ತಾಳೆ. ಆಗ ಸೂರ್ಯ ಅವರು, ನೋಡಪ್ಪ ನಮ್ಮ ಬೀಗ್ರುನ ಅಂತ ಹೇಳಿದ್ರೆ ಆಗ ತಾಂಬೂಲ ಬದಲಾಯಿಸ್ಕೊಳ್ಳಿ ಅಂತ ವಿಶ್ವ ಅವರು ಹೇಳ್ತಾರೆ. ಆಗ ಸಿಹಿ, ಒಂದು ನಿಮಿಷ ತಾತ, ನಂದೊಂದು ಕಂಡೀಷನ್ ಇದೆ ಅಂತ ಹೇಳ್ತಾಳೆ. ಆಗ ಸೀತಾ ಅವರು ಸಿಹಿ ಅಂತ ಸುಮ್ಮನಿರೋದಕ್ಕೆ ಹೇಳ್ತಾರೆ. ಆಗ ಸೂರ್ಯ ಅವರು, ಬಿಡಮ್ಮ ಸೀತಾ, ಏನೋ ಮನಸ್ಸಲ್ಲಿ ಇದೆ ಅದನ್ನು ಹೇಳಿ ಬಿಡು ಅಂತ ಹೇಳಿದ್ರೆ ಆಗ ಸಿಹಿ, ನಮ್ಮ ಸೀತಮ್ಮ ಅವತ್ತು ನಿಮ್ಮ ಮನೆಯಿಂದ ಬಂದ ಮೇಲೆ ಅಳ್ತಾ ಇದ್ರು, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸೀತಮ್ಮನ ಅಳ್ದೇ ಇರೋ ಥರ ನೀವು ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾಳೆ. ಆಗ ಸೂರಿ, ನೋಡಿ ಪುಟ, ತಾಯಿಗೋಸ್ಕರ ಎಂಥ ಕಷ್ಟನ ಬೇಕಾದರೂ ಎದುರಿಸೋದಕ್ಕೆ ಸಿದ್ಧವಾಗಿದೆಯಾ, ನಾವು ನಿಮ್ಮ ಸೀತಮ್ಮನ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ರಾಮ, ಸಿಹಿ ಪುಟ, ಸೀತಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸೂರಿ, ನನ್ನ ಮೊಮ್ಮಗ ಮಾತಿಗೆ ತಪ್ಪೋದಿಲ್ಲ, ಅದಕ್ಕೆ ನಾನು ಭರವಸೆ ಕೊಡ್ತೀನಿ ಅಂತ ಹೇಳಿದ ಮೇಲೆ ಆಗ ಸಿಹಿ ಇವಾಗ ತಾಂಬೂಲನ ಬದಲಾಯಿಸ್ಕೊಳ್ಬೋದು ಅಂತ ಹೇಳ್ತಾಳೆ. ಆಗ ಸೂರ್ಯ ಅವರು ಆಯ್ತು ಬೀಗ್ರೆ ಅಂತ ಹೇಳಿದ್ರೆ ಆಗ ಸಿಹಿ ಬೀಗನ ಅಂತ ಕೇಳ್ತಾಳೆ. ಹೆಣ್ಣಿನ ಕಡೆ ಅವ್ರನ್ನ ಬೀಗರು ಅಂತ ಕರೀತಾರೆ ಅಂತ ಅವಳಿಗೆ ಹೇಳ್ತಾರೆ. ಹೌದಾ, ನಮಗೆ ನಿಮ್ಮ ಹುಡುಗ ತುಂಬಾನೇ ಒಪ್ಪಿಗೆ ಆಗಿದ್ದಾನೆ, ತಾಂಬೂಲನ ತಗೊಳ್ಳಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಅವರು ನಮಗೂ ಕೂಡ ನಿಮ್ಮ ಹುಡುಗಿ ತುಂಬಾನೇ ಒಪ್ಪಿಗೆ ಆಗಿದ್ದಾಳೆ, ಆದಷ್ಟು ಬೇಗನೆ ಮದುವೆ ಮಾಡ್ಕೊಡಿ ಅಂತ ಹೇಳ್ತಾರೆ. ಈ ಕಡೆ ಚರಂಡಿ ಅಶೋಕಂಗೆ ಫೋನ್ ಮಾಡ್ತಾರೆ. ಈ ರಾಕ್ಷಸ ಇವನು ಇಲ್ಲೇ ಇದ್ದಾನೆ, ಯಾವಾಗಲೂ ಒಂದು ಹುಡುಗಿ ಜ ಫೋಟೋ ನೋಡಿಕೊಂಡು ಚಾಟ್ ಮಾಡ್ತಾನೆ ಇರ್ತಾನೆ ಸರ್ ಅಂತ ಹೇಳ್ತಾರೆ. ಆಗ ಆರ್ ಪಿ ಸೀತಾ ಮತ್ತು ರಾಮ್ನ ನೋಡಿ, ಸೀತಾ ನೀನು ನನ್ನ ಮದುವೆ ಆಗಬೇಕಾಗಿತ್ತು, ಆದರೆ ಇವಾಗ ರಾಮ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ಯಾ, ನಿಮ್ಮಿಬ್ಬರನ್ನ ಯಾವುದೇ ಕಾರಣಕ್ಕೂ ಮದುವೆ ಆಗೋದಕ್ಕೆ ಬಿಡೋದಿಲ್ಲ ಅಂತ ಅಂದ್ಕೊಳ್ತಾರೆ. ಈ ಕಡೆ ಎಲ್ಲ ಕಾರ್ಯಕ್ರಮನ ಮುಗಿಸ್ಕೊಂಡು ಕಾರ್ ಹತ್ರ ಹೊರಡ್ತಾರೆ. ಆಗ ರಾಮು, ನಿನ್ನ ಯಜಮಾನ್ರ ಬಗ್ಗೆ ನೀನು ಎರಡು ದಿನ ತಲೆ ಕೆಡಿಸ್ಕೋಬೇಡ ಪ್ರಿಯಾ, ಅವ್ನು ಬಂದಮೇಲೆ ಅವ್ನಿಗಿದೆ ಸರಿಯಾಗಿ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು ಸರಿ ಆಯ್ತಪ್ಪ, ನೀನುಂಟು ನಿನ್ನ ಬೆಸ್ಟ್ ಫ್ರೆಂಡ್ ಉಂಟು, ನಾನು ಮಾತ್ರ ನಿಮ್ಮಿಬ್ಬರು ನಡುವೆ ಬರೋದಿಲ್ಲ ಅಂತ ಹೇಳ್ತಾರೆ. ಆಗ ಮೂರ್ತಿ ತಾತ, ನಮ್ಮ ಸೀತಾ ನಿಮ್ಮ ಮನೆ ಸೊಸೆ ಆಗೋದಕ್ಕೆ ತುಂಬಾ ಪುಣ್ಯ ಮಾಡಿದಾಳೆ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ಎಲ್ಲ ಖರ್ಚನ್ನ ನೀವೇ ನೋಡ್ಕೊಳ್ತೀನಿ ಅಂದರೆ ನಮ್ಗೆ ಯಾವ ಟೆನ್ಷನ್ ಇರುತ್ತೆ ಹೇಳಿ, ಯಾವಾಗ ಹೇಳ್ತೀರೋ ಆವಾಗಲೇ ನಾವು ದಾರೆ ಎರೆದು ಕೊಡ್ತೀವಿ ಅಂತ ಹೇಳ್ತಾರೆ. ಆಗ ಸಿಹಿ ರಾಮ್ ಕೆನ್ನೆಗೆ ಮುತ್ತನ್ನ ಕೊಟ್ಟರೆ ಆಗ ಸೂರಿ ನನಗಿಲ್ವಾ ಅಂತ ಕೇಳ್ತಾರೆ. ಆಗ ಸಿಹಿ ಕೊಡ್ತೀನಿ ಅಂತ ಹೇಳಿದ ಮೇಲೆ ಸೂರಿ ಬಗ್ಗೋದಿಕ್ಕೆ ಅಂತ ಹೋದರೆ ಆಗ ಸಿಹಿ ಫ್ರೆಂಡು ನೀನು ನನ್ನ ಎತ್ಕೋ, ತಾತ ಬಗ್ಗಿದ್ರೆ ಅವ್ರಿಗೆ ಸುಸ್ತಾಗುತ್ತೆ ಅಂತ ಹೇಳಿ ಮುತ್ತು ಕೊಡ್ತಾಳೆ. ಆಗ ಎಲ್ಲರೂ ಕೂಡ ಮನೆಗೆ ಅಂತ ಹೊರಡ್ತಾರೆ. ಆಗ ಸುಲೋಚನವರು ಅಂತೂ ಇಂತೂ ನಮ್ಮ ಅದೃಷ್ಟದ ಬಾಗಿಲು ತೆರೀತು ಅಂತ ಹೇಳಿದರೆ ಆಗ ಸುದೇಶ್ ಅವರು ಹೂವಿನ ಜೊತೆ ನಾರು ಕೂಡ ಸ್ವರ್ಗ ಸೇರ್ತು ಅನ್ನಾಗೆ ನಾವು ಕೂಡ ಶ್ರೀಮಂತರಾದರೆ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಸಿಹಿ ದೃಷ್ಟಿ ತೆಗಿತಾ ಅತ್ತೆ ಕಣ್ಣೇ ಬಿದ್ದಿರುತ್ತೆ ಕಣಮ್ಮ ನಿನಗೆ ಅಂತ ಹೇಳ್ತಾಳೆ ಸೀತಾ. ಅವಾಗ ಸಿಹಿ ನಿಧಾನಕ್ಕೆ ಮಾತಾಡು, ಅವರು ಇಲ್ಲೇ ಇದ್ದಾರೆ, ಅವರಿಂದ ಎಷ್ಟು ಹೆಲ್ಪ್ ಆಯಿತು ಗೊತ್ತಾ ಅಂತ ಕೇಳ್ತಾಳೆ. ಆಗ ಸಿಹಿ ಹಾಗಾದರೆ ಸೀತಮ್ಮ ನನ್ನಿಂದ ನಿನಗೆ ಸಹಾಯ ಆಗಿಲ್ವಾ ಅಂತ ಹೇಳಿದರೆ ಆಗ ಸೀತಾ ಅವರು ಆಯಿತು ಪುಟ, ನಿನ್ನಿಂದ ನನಗೆ ತುಂಬಾ ಹೆಲ್ಪ್ ಆಯಿತು, ನೀನು ಎಲ್ಲಾನು ಮುಂದೆ ನಿಂತ್ಕೊಂಡು ಮಾಡಿದೆ, ಎಷ್ಟು ಖುಷಿ ಆಯಿತು ಗೊತ್ತಾ, ಕೆಲವೊಂದು ನನಗೆ ಗೊತ್ತೇ ಇರಲ್ಲ, ಆದರೆ ನಿನಗೆಲ್ಲನೂ ಗೊತ್ತು ಕಣೆ ಸಿಹಿ ಅಂತ ಹೊಗಳ್ತಾ ಖುಷಿ ಪಡ್ತಾ ಇರ್ತಾರೆ. ಆಗ ಸಿಹಿ ಸೀತಮ್ಮ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಏನೇನೆಲ್ಲ ಮಾಡಬೇಕು ಅಂತ ನಾನು ನಿನ್ನೆ ದಿನ ಅಜ್ಜಿ ಹತ್ರ ಹೋಗಿ ತಿಳ್ಕೊಂಡಿದ್ದೆ ಗೊತ್ತಾ ಅಂತ ಹೇಳ್ತಾಳೆ. ಆಗ ಸೀತಾ ಅವರು ನೀನು ನನ್ನ ಮಗಳಾಗಿ ನನ್ನ ಮದುವೆನ ಮುಂದೆ ನಿಂತ್ಕೊಂಡು ಮಾಡ್ತಾ ಇದೀಯಾ, ನೀನು ಮದುವೆ ಆಗೋ ಸಮಯಕ್ಕೆ ನಾನು ಇದನ್ನೆಲ್ಲ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸಿಹಿ ಸೀತಮ್ಮ ಮದುವೆ ಯಾವಾಗ ಆಗುತ್ತೆ, ಸಮ್ಮರ್ ಹಾಲಿಡೇಸು ಮುಗಿಯೋ ಅಷ್ಟೊತ್ತಿಗೆ ಮದುವೆ ಆಗುತ್ತೆ ಅಲ್ವಾ, ಮತ್ತೆ ಸ್ಕೂಲ್ ಓಪನ್ ಆದರೆ ನಾನು ತಿರ್ಗಾ ರಜೆ ಹಾಕಬೇಕು ಅಂತ ಹೇಳ್ತಾಳೆ. ಆಗ ಸೀತಾ ಅವರು ಒಬ್ಬೊಬ್ಬರಿಗೆ ಒಂದೊಂದು ಚಿಂತೆ ಕಣೆ, ಆದರೆ ನಿನಗೊಂದು ಚಿಂತೆ, ಸಮ್ಮರ್ ಹಾಲಿಡೇಸು ಬೇಗನೆ ಮುಗ್ದೋಗುತ್ತೆ, ವರ್ಕನ್ನೆಲ್ಲ ಬೇಗನೆ ಮುಗಿಸು ಅಂತ ಹೇಳ್ತಾರೆ. ಈ ಕಡೆ ಚರಂಡಿ ಮತ್ತು ಅಶೋಕ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಅಶೋಕ್ ಅವರು ಚರಂಡಿ ಯಾವ ಹುಡುಗಿ ಜೊತೆ ಅವನು ಮಾತಾಡ್ತಾ ಇರ್ತಾನೆ ತಿಳ್ಕೊಳ್ಳೋದಕ್ಕೆ ಆಗುತ್ತಾ ಅಂತ ಕೇಳ್ತಾರೆ. ಅದೆಲ್ಲ ಆಗಲ್ಲ ಸರ್, ಆದರೆ ಆ ಹುಡುಗಿ ಜೊತೆ ತುಂಬಾನೇ ಚ ಸಾಚಾ ಅನ್ನೋಗೆ ಮಾತಾಡ್ತಾನೆ ಇರ್ತಾನೆ ಅಂತ ಹೇಳಿದ್ರೆ ಆಗ ಅಶೋಕ್ ಅವರು ಅವನ ಕೆಲಸನೇ ಅದಲ್ವಾ, ಸೀತಾ ಅವ್ರನ್ನ ಯಾಮರ್ಸಿ ಮದುವೆ ಆಗೋದಕ್ಕೆ ಹೊರಟಿದ್ದ, ಆದರೆ ಇವಾಗ ಇನ್ನು ಎಷ್ಟು ಜನ ಹುಡುಗಿನ ಯಾಮರ್ಸಿದಾನೋ ಏನೋ ಅವನು ಅಂತ ಹೇಳ್ತಾರೆ.
ಆಗ ಅಶೋಕ್ ಅವರು ಅವನ ಮೇಲೆ ಕಣ್ಣ ಒಂದು ಕಣ್ಣ ಇಟ್ಟಿರೋ ಅಂತ ಹೇಳ್ತಾರೆ. ನಾನು ನಿನಗೆ ಚಾಂದಿನಿ ಫೋಟೋನ ಕಳಿಸಿದ್ದೀನಿ, ಏನಾದರೂ ಗೊತ್ತಾದರೆ ನನಗೆ ಇಮಿಡಿಯೇಟ್ ಆಗಿ ಹೇಳು ಅಂತ ಹೇಳ್ತಾರೆ. ಆಗ ಚರಂಡಿ ಅವರು ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಅಶೋಕ್ ಅವರು ನಿಂತಿರ್ತಾರೆ. ಯಾರೋ ಹಿಂದೆಯಿಂದ ಬಂದು ತಲೆಗೆ ಜೋರಾಗಿ ಹೊಡಿತಾರೆ. ಆಗ ಅಶೋಕ್ ಅವರು ಹಿಂದೆ ತಿರುಗಿ ನೋಡಿದ್ರೆ ಏನೂ ಕಾಣಿಸಲ್ಲ. ಅಶೋಕ್ ಅವರು ಅಲ್ಲೇನೆ ಬಿದ್ದಿರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.